ಕೇಳಿ.
ಮೇಡಮ್, ಸಿನಿಮಾ ಹೇಗೆ ಅನ್ನಿಸ್ತು ಮೇಡಮ್?
ಸರ್, ಸಿನಿಮಾ ಚೆನ್ನಾಗಿದೆ. ಅಣ್ಣ ಅವ್ರ ಮೊಮ್ಮಗ ಮತ್ತೆ ಇವರು ಶನು ಸರ್ ಬಂದ್ಬಿಟ್ಟು ಅಣ್ಣ ಅವ್ರ ಜೊತೆಲಿ ಬಹಳ ಬೆರ್ತಿದ್ರು. ಅವ್ರು ತುಂಬಾ ಕಾಲ ಅವ್ರ ಜೊತೆಲೆ ಕಳ್ದಿದ್ದಂತೆ.
ಹ್ಮ್ ಹ್ಮ್
ಆದ್ರಿಂದ ಅವ್ರಿಗೆ ಎಲ್ಲ ಆತರ ಆಕ್ಟಿಂಗು ಮತ್ತೆ ಮಾತಾಡೋದು ಸ್ಪಷ್ಟವಾದ kannada. ನೀವು ಒಂದ್ಸಲಿ ನೋಡಿ, ಅವ್ರ ವಾಯ್ಸ್ ಕೇಳಿ, ತುಂಬಾ ಚೆನ್ನಾಗ್ ಬರ್ತಿದೆ. ಥಿಯೇಟ್ರಲ್ಲಿ ಕುತ್ಕೊಂಡಿದೀವಿ ಅಂತಾನೆ ಅನ್ಸ್ಲಿಲ್ಲ. ಎಲ್ಲ ಮಲ್ನಾಡ್ ವಾತಾವರಣ. ಆ ಈ ಪಿಕ್ಚರ್ ಅಲ್ಲಿ ಎರಡು ಮೆಸೇಜ್ ಇದೆ. ಏನಪ್ಪಾ ಅಂತ ಅಂದ್ರೆ, ಮಲ್ನಾಡ್ ಜನ ತುಂಬಾ ನಂಬಿಕೆ ನಮ್ ನಂಬ್ತಾರೆ ಅನ್ನೋದು ಒಂದು.
ಕರೆಕ್ಟ್.
ಮತ್ತೆ ಅಲ್ಲಿ ಸರ್ಕಾರಿ ಜಮೀನ್ನ ಒತ್ತುವರಿ ಮಾಡ್ಕೊಂಡ್ರೆ ಅದ್ರ ಬಗ್ಗೆ ಏನ್ ವಿಚಾರ ಇದೆ ಅಂತ ಫಿಲಮೇ ನೋಡಿ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಸಸ್ಪೆನ್ಸ್ ಇದೆ, ನೆಕ್ಸ್ಟ್ ಪೇಜ್ ಕಾಯ್ತಾ ಇದೀವಿ.
ಓಕೆ ಮ್ಯಾಮ್, ರಾಜ್ಕುಮಾರ್ ಅವ್ರ ಮೊಮ್ಮಕ್ಕಳಲ್ಲಿ ಯಾರು ಚೆನ್ನಾಗಿ ಆಕ್ಟ್ ಮಾಡ್ತಾರೆ ಮೇಡಮ್ ನಿಮ್ಮ ಪ್ರಕಾರ?
ಚೆನ್ನಾಗಿದೆ ಪಿಕ್ಚರ್. ಸರ್, ಏನ್ ಸರ್, ಎಲ್ಲರೂ ಆಕ್ಟ್ರೆ, ರಕ್ತಯುತವಾಗಿ ಬಂದಿದೆ. ಎಲ್ಲರೂ ಚೆನ್ನಾಗಿ ಮಾಡ್ತಿದ್ದಾರೆ, ಎಲ್ಲರೂ ಚೆನ್ನಾಗಿ ಮಾಡ್ತಿದ್ದಾರೆ.
ಓಕೆ. ಅಮ್ಮ, ಸಿನಿಮಾ ಹೇಗೆ ಅನ್ನಿಸ್ತಮ್ಮ?
Nimbiya banada mele page one ಇವತ್ತು ನೋಡಿದ್ವಿ. ನಾನು ನನ್ನ ಮಗ ಎಲ್ಲ ಬಂದಿದ್ವಿ. ತುಂಬಾ ಚೆನ್ನಾಗಿ ಬಂದಿದೆ. ಷಣ್ಮುಖ ಗೋವಿಂದರಾಜ್ ಅವರು ಮತ್ತೆ ಸಂಗೀತ ಮೇಡಮ್ ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಬಹಳ ಚೆನ್ನಾಗಿ ಬಂದಿದೆ. We are waiting for page two.
Madam, ಈಗ ಫಸ್ಟ್ ಟೈಮ್ ಅವ್ರು ಮಾಡ್ತಾ ಇರೋದು ಆಕ್ಟಿಂಗ್, ಏನ್ ಅನ್ನಿಸ್ತು ನೋಡಿದಾಗ?
ಇಲ್ಲ, ಯಾರು ನೋಡಿದ್ರು ಫಸ್ಟ್ ಟೈಮ್ ಆಕ್ಟ್ ಮಾಡ್ತಿದ್ದಾರೆ ಅಂತ ಅನ್ಸೋದೇ ಇಲ್ಲ. ಅವರು ಬ್ಲಡ್ ಅಲ್ಲೇ ಬಂದ್ಬಿಟ್ಟಿದೆ. ಅವರು ರಾಜ್ಕುಮಾರ್ ಅವರ ಮೊಮ್ಮಗ ಅಂದ್ರೆ ಅವ್ರ ಬ್ಲಡ್ ಅಲ್ಲೇ ಬಂದ್ಬಿಟ್ಟಿದೆ ಆಲ್ರೆಡಿ. ಸೊ ಅದ್ರ ಬಗ್ಗೆ ನಾನು ಒಂದ್ ಮಾತು ಹೇಳ್ ಹೇಳಕ್ಕೆ ಆಗೋದಿಲ್ಲ. ತುಂಬಾ ಚೆನ್ನಾಗಿದೆ. ಮಲೆನಾಡು ಇದೆಲ್ಲ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಆಕ್ಟಿಂಗ್ ಆಗ್ಲಿ, ಇದು ಸೀನರೀಸ್ ಎಲ್ಲ ತುಂಬಾ ಚೆನ್ನಾಗಿದೆ. All the best and team you guys.
Thank you
Shanmukh ಅವ್ರಿಗೆ kannada ಫಿಲ್ಮ್ ಇಂಡಸ್ಟ್ರಿಗೆ ಸ್ವಾಗತ, ಸುಸ್ವಾಗತ.
thank you
ಯಾವ ಹಿಡ್ಕೊಳಕ್ ಆಯ್ತದೆ ಹಿಡ್ಕೊಳ ನೀನು.
madam. Ready.
ಎಲ್ಲರಿಗೂ ನಮಸ್ಕಾರ. ನಾನು ತನುಶ್ರೀ ಅಂತ, ಇಂಡಸ್ಟ್ರಿಗೆ ಹೊಸದಾಗಿ ಇಂಟ್ರೊಡ್ಯೂಸ್ ಆಗಿರೋದು. Nimbiya banada mele page one ಇವತ್ತು ರಿಲೀಸ್ ಆಗಿದೆ. ಪ್ರತಿಯೊಬ್ರು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಅಂತ ನಾನು ಹೇಳಕ್ ಇಷ್ಟ.
ಇಲ್ಲಿ ಬರ.
ಮೇಡಮ್, ಮೊದಲ ಸಿನಿಮಾ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ಜೊತೆ ಆಕ್ಟ್ ಮಾಡಿದ್ರ, ಸೊ ಎಷ್ಟು ಖುಷಿ ಆಯ್ತು?
ತುಂಬಾ ಪ- ಒಂದು ಲಕ್ಕಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಯಾರಿಗೂ ಮೊದಲನೇ ಸಿನಿಮಾ ದೊಡ್ಡ ಮನೆ ಮಗ ಜೊತೆ ಆಕ್ಟ್ ಮಾಡಕ್ ಆಪರ್ಚುನಿಟಿ ಸಿಗೋದು ತುಂಬಾ ಕಷ್ಟ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂತಂದ್ರೆ ಇಂಡಸ್ಟ್ರಿಲಿ ರಮ್ಯಾ ಮ್ಯಾಮ್ ಆಗಿರ್ಬೋದು, ರಕ್ಷಿತಾ ಮ್ಯಾಮ್ ಆಗಿರ್ಬೋದು, ನನಗೆ ಗೊತ್ತಿರೋ ಪ್ರಕಾರ ಅವರಿಬ್ರು ಅಷ್ಟೇ ಫಸ್ಟ್ ದೊಡ್ಡ ಮನೆಯಿಂದ ಇಂಟ್ರೊಡ್ಯೂಸ್ ಆಗಿರೋದು ಅಂತ ನಾನು ನಾನು ಅನ್ಕೊಂತೀನಿ. ಸೊ ಹಂಗಾಗಿ ನನಗೂ ಆ ಒಂದು ಆಪರ್ಚುನಿಟಿ ಸಿಕ್ಕಿದ್ದು ಆ, ಏನೋ ಒಂದು ದೊಡ್ಡ ತುಂಬಾ ಖುಷಿ ಆಗತ್ತೆ ಅಂತ ನಾನು ಹೇಳಕ್ ಇಷ್ಟ.
Okay okay
Thank you.
Thank you thank you.
Cinema actually ಅದ್ಭುತವಾಗಿದೆ.
ಒಂದ್ ನಿಮಿಷ, ಒಂದ್ ನಿಮಿಷ.
ನೀಟಾಗಿ ಒಂಥರ ಅವ್ರು ಏನು ಟೈಟ್ಲಲ್ಲಿ ಹೆಂಗ್ ಕೊಟ್ಟಿದ್ದಾರೆ, ಒಂದು ಮಲೆನಾಡ ಆ, ಕಾವ್ಯ ದೃಶ್ಯನ ತುಂಬಾ ಚೆನ್ನಾಗಿ, ಸುಂದರವಾದ ದೃಶ್ಯ ಕಾವ್ಯನ ಚೆನ್ನಾಗಿ ರೂಪಿಸಿದ್ದಾರೆ. ಡೈರೆಕ್ಟರ್ ತುಂಬಾ ಕಷ್ಟಪಟ್ಟೆನೆ ಮಾಡಿದ್ದಾರೆ ನನ್ನ ಪ್ರಕಾರ. ಹಂಗೂ ಶಾನ್ ಅವರು ಅಷ್ಟೇ, ಫಸ್ಟ್ ಫಿಲಮ್ ಅಂತ ಅನ್ಸಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್, ಕ್ಯಾಮ್ರಾಮನ್, ಪ್ರತಿಯೊಂದು ಒಂದು ಕಂಪ್ಲೀಟ್ ಫಿಲಮ್ ಇದು. ಖಂಡಿತ ಬನ್ನಿ, ಬಂದು ಪ್ರೋತ್ಸಾಹಿಸಬೇಕು. ಒಳ್ಳೊಳ್ಳೆ ಫಿಲಮ್ ಬರಬೇಕು. ಆ್ಯಂಡ್ ಮೇನ್ ಥಿಂಗ್ ಏನಂದ್ರೆ ಟ್ವಿಸ್ಟ್, ಕ್ಲೈಮ್ಯಾಕ್ಸ್ ಟ್ವಿಸ್ಟ್ ಇದೆ, ಅದಂತೂ ಅಲ್ಟಿಮೇಟ್ ಆಗಿದೆ. ಅದು ಗೆಸ್ಸೇ ಮಾಡೋಕ್ಕಾಗಲ್ಲ ಬಿಡಿ, ಯಾರು ಯಾರು ಗೆಸ್ಸು ಮಾಡಿಲ್ಲ, ಗೆಸ್ಸು ಮಾಡೋಕ್ಕೂ ಆಗಲ್ಲ. ಸೆಕೆಂಡ್ ಪಾರ್ಟಿಗೋಸ್ಕರ ವೆಯ್ಟಿಂಗು ಸರ್. ತುಂಬಾ ಚೆನ್ನಾಗಿದೆ. ಡೈರೆಕ್ಟರ್ ವರ್ಕ್ ಮಾತ್ರ ಅಲ್ಟಿಮೇಟ್, ಕತೆ ಮಾತ್ರ ಸೂಪರ್ ಆಗಿದೆ sir.
Thank you sir, thank you.
Thank you.